ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ಒಂದು ಹೊಸ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಲಕ್ಷ ಲಕ್ಷ ದುಡಿಬೇಕು, ನನ್ನ ಹತ್ರ ಕೈಯಲ್ಲಿ ದುಡ್ಡಿಲ್ಲ, ಏನು ಮಾಡೋದು, ನಾನು ತುಂಬಾ ಓದ್ಕೊಂಡಿದ್ದೀನಿ, ಸ್ವಂತ ಉದ್ಯೋಗ ಇಲ್ಲ, ನಾನು ಏನು ಮಾಡೋದು, ನನಗೆ ಇನ್ನೊಬ್ರ ಹತ್ರ ಹೋಗಿ ದುಡಿಲಿಕ್ಕೆ ಇಷ್ಟ ಇಲ್ಲ, ನಾನೇ ಸ್ವಂತ ಉದ್ಯೋಗ ಮಾಡಬೇಕು, ಆದರೆ ಹಣದ ಅವಶ್ಯಕತೆ ಇದೆ ಅಂಥವ್ರಿಗೋಸ್ಕರನೇ ಅಂತಾನೆ ಸರ್ಕಾರ ಒಂದು ಬಿಗ್ ಒಂದು ಇದನ್ನು ತಂದಿದೆ. ಅಂದರೆ ಎಲ್ಲರೂ ಸ್ವಾವಲಂಬಿಗಳಾಗಿ ದುಡಿಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಯೋಜನೆನ ರೂಪಿಸಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಈ ಸರ್ಕಾರನೇ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ಅವರಿಗೆ 5 ಲಕ್ಷದವರೆಗೂ ಕೂಡ ಲೋನನ್ನು ಕೊಡುತ್ತೆ. ಒಂದು ಸ್ವಂತ ಕೆಫೆನಾದರೂ ಓಪನ್ ಮಾಡ್ಕೋಬೋದು, ಸ್ವಂತ ಬಿಸ್ನೆಸ್ ಆದರೂ ಮಾಡ್ಕೋಬೋದು, ಇಲ್ಲ ಗಾಡಿನಾದರೂ ತೊಗೋಬೋದು, ಇಲ್ಲ ಸ್ವಂತ ಉದ್ಯೋಗನಾದರೂ ಸ್ಟಾರ್ಟ್ ಮಾಡ್ಕೋಬೋದು. ಅವ್ರಿಗೇನು ಕೌಶಲ್ಯ ಅಭಿವೃದ್ಧಿಯಾಗಿ ಏನು ಅವ್ರಿಗೆ ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇರುತ್ತೆ ಅದರ ಮೇಲೆ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ಸರ್ಕಾರ 5 ಲಕ್ಷದವರೆಗೂ ಕೂಡ ಲೋನನ್ನು ಪ್ರೊವೈಡ್ ಮಾಡುತ್ತೆ. ಇದನ್ನು ಎಲ್ಲ ಉದ್ಯೋಗಿಗಳು, ನಿರುದ್ಯೋಗಿಗಳು ಕೂಡ ಇದನ್ನು ಉಪಯೋಗಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ಮೇಯ್ನಾಗಿ SSLC ಆಗಿರಬೇಕು, SSLC marks card ಇರಬೇಕು. ಹಾಗೆ ಲಘು ಪರವಾನಗಿ ಅಂದರೆ ಗಾಡಿ, ನೀವು ಗಾಡಿ ಓಡಿಸ್ತೀನಿ ಅಂತ ಹೇಳಿದ್ರೆ ಲೈಸೆನ್ಸನ್ನು ತೊಗೋಬೇಕು. ಕೆಫೆ ಓಪನ್ ಮಾಡ್ತೀನಿ ಅಂದರೂ ಕೂಡ ಲೈಸೆನ್ಸ್ ಬೇಕಾಗುತ್ತೆ. ಹಾಗಾಗಿ ನೀವು ಮಿನಿಮಮ್ SLCನಾದರೂ ಓದ್ಕೊಂಡಿರಬೇಕು. ಅದ್ರದ್ದು SSLC marks card ಬೇಕಾಗುತ್ತೆ. ಹಾಗೆ ಒಂದು ಜಾಗನ ನಿಗದಿತ, ಈಗ ಮೇಯ್ನಾಗಿ ಕೆಫೆ ಓಪನ್ ಮಾಡ್ತೀನಿ ಇಲ್ಲ ಬಿಸ್ನೆಸ್ ಓಪನ್ ಮಾಡ್ತೀನಿ ಅಂದರೆ ಒಂದು ಜಾಗನ ನೀವು ಗುರ್ತು ಮಾಡ್ಕೊಂಡಿರಬೇಕು. ಇದೆಲ್ಲನೂ ಕೂಡ ನೀವು ಇದು ಮಾಡಬೇಕು. ಗಾಡಿ ತೊಗೊಳ್ತೀನಿ, ಈಗ ಕಾರ್ ತೊಗೊಳ್ತೀನಿ, ಆಟೋ ತೊಗೊಳ್ತೀನಿ, ಆಮೇಲೆ ಇನ್ನೊಂದು ನಾನು ಆಟೋ ಡ್ರೈವರ್ ಆಗಬೇಕು, ಆಟೋ ಸ್ವಂತ ನನಗೆ ಆಟೋ ಬೇಕು, ಆಮೇಲೆ ಕಾರ್ ಬೇಕು, ಆಮೇಲೆ ಇದು ಓಮಿನಿ ಬೇಕು, ಈ ಥರ ಎಲ್ಲ ಕಾರ್ ಒಂದು ಗಾಡಿ ಅಂತ ಹೇಳಿದ್ರೆ ಎಲ್ಲ ವಾಹನಗಳು ಬರುತ್ತೆ. ಆ ವಾಹನ ಏನಾದರೂ ಲಾರಿ ತೊಗೊಳ್ಬೇಕು ಅಂತ ಹೇಳಿದ್ರು ಕೂಡ ಆ ಒಂದು ಲೈಸೆನ್ಸನ್ನು ನೀವು ಪಡ್ಕೊಂಡಿರ್ಬೇಕಾಗತ್ತೆ. ಇದಕ್ಕೆ ಮಿನಿಮಮ್ ನೀವು SLC ಓದ್ಕೊಂಡಿರಬೇಕು, SLC marks card ಇರಬೇಕು. ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದರೂ ಕೂಡ 18 ವರ್ಷದ ಮೇಲ್ಪಟ್ಟವರಾಗಿರಬೇಕು. 18 ವರ್ಷ ಮೇಲ್ಪಟ್ಟು ಅಂತ ಹೇಳಿದ್ರೆ SLC marks card ಇರಲೇಬೇಕಾಗತ್ತೆ. ಹಾಗಾಗಿ SLC marks ಕಾರ್ಡನ್ನು ನೀವು ತೊಗೊಂಡು ಹೋಗಬೇಕು. ಇದನ್ನು ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಪ್ರವಾಸೋದ್ಯಮ ಇಲಾಖೆಯಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಅರ್ಜಿನ ನಿಮ್ಮ ಎಲ್ಲ ಅವರು ಕೂಡ ಒಂದು ತಿಂಗಳವರೆಗೂ ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದ್ರ ಬಗ್ಗೆ ಟ್ರೈನಿಂಗನ್ನು ಕೊಟ್ಟು ನಿಮಗೆ ಒಂದು ಪ್ರಿಪೇರನ್ನು ಮಾಡಿ ಅದರಲ್ಲಿ ಎಕ್ಸಾಮನ್ನು ಅಟೆಂಡ್ ಮಾಡಿಸ್ತಾರೆ. ಅದರಲ್ಲಿ ನೀವು ಎಕ್ಸಾಮ್ ಪಾಸ್ ಆದ್ರಿ ಅಂತ ಹೇಳಿದ್ರೆ ನಿಮಗೆ 5 ಲಕ್ಷದವರೆಗೂ ಅವರೇ ಕೂಡ ಲೋನನ್ನು ಪ್ರೊವೈಡ್ ಮಾಡಿ ನಿಮಗೆ ಒಂದು ಬಿಸ್ನೆಸ್ಗೆ ಹೆಲ್ಪ್ ಆಗೋ ರೀತಿಲಿ ಅವರು ಮಾಡಿಕೊಡ್ತಾರೆ. ಬೇಕಾದವರು ಖಂಡಿತ ನೀವು ಈ ಒಂದು ಪ್ರಯೋಜನನ ಪಡ್ಕೋಬೋದು ಅಂತಲೇ ಹೇಳ್ತೀನಿ. ಹಾಗೆ ಎಷ್ಟೋ ಜನ ನಿರುದ್ಯೋಗಿಗಳು ಸುಮ್ಮನೆ ಮನೇಲಿ ಕೂತಿರ್ತಾರೆ. ಈಗ ಹೊರಗೆ ಹೋಗಿ ಇನ್ನೊಬ್ರ ಹತ್ರ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರೋದಿಲ್ಲ, ಸ್ವಂತ ಉದ್ಯೋಗ ಮಾಡೋದಕ್ಕೂ ಕೈ ತುಂಬ ಹಣ ಇರೋದಿಲ್ಲ, ಮನೆ ಪ್ರಾಬ್ಲಮ್ಮು ಮನಿ ಪ್ರಾಬ್ಲಮ್ಮು ಎರಡೂ ಕೂಡ ಇರುತ್ತೆ. ಅಂಥವ್ರಿಗೆ ಒಂದು ಸರ್ಕಾರ ಇದೊಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದೆ, ಅಂದರೆ ಒಂದು ಒಂದು ಜಾರಿನ ತಂದಿದೆ. ಇದನ್ನು ಎಲ್ಲರೂ ಕೂಡ ಅಂದರೆ ಯಾರು ಸ್ವಂತ ಕಾಲಿ ಮೇಲೆ ನಿಂತ್ಕೋಬೇಕು, ಅಥವಾ ನಾನು ಓದಿ ಏನು ಪ್ರಯೋಜನ, ನಾನು ಇನ್ನೊಬ್ಬರು ಕೆಳಗಡೆ ಅವ್ರು ಕೊಟ್ಟಷ್ಟು ಸಂಬಳನ ಇಸ್ಕೋಬೇಕು ಅಂತ ಏನೋ ಸ್ವಾವಲಂಬಿಗಳಾಗಿ ದುಡಿಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಯೋಜನೆನ ರೂಪಿಸಿದೆ.
ಹಾಗಾಗಿ ಎಲ್ಲರೂ ಕೂಡ ಈ ಯೋಜನೆನ ನೀವು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಯಾರಿಗೆ ಈ ಒಂದು ಇಂಟ್ರೆಸ್ಟ್ ಇದೆ ಸ್ವಂತ ಉದ್ಯೋಗನ ಮಾಡಲಿಕ್ಕೆ ಅಂತ, ಕೆಫೆ ಆದರೂ ಓಪನ್ ಮಾಡ್ಬೋದು. ಕೆಫೆನ ರೈಲ್ವೆ ಇಲಾಖೆಯಲ್ಲಿ, ರೈಲ್ವೆ ನೋಡ್ತಾ ಇರ್ಬೋದು ನೀವು ಬರ್ತಾ ಇರಬೇಕಾದ್ರೆ, ರೈಲ್ವೆ ಇದರಲ್ಲಿ ಎಷ್ಟೋ ಒಂದು ರೈಲ್ವೆ ಟ್ರ್ಯಾಕ್ಗಳಲ್ಲಿ ಆಗಿರ್ಬೋದು ಅಥವಾ ರೈಲ್ವೆ ಸ್ಟೇಷನ್ಗಳಲ್ಲಾಗಿರ್ಬೋದು, ಆಮೇಲೆ ಎಲ್ಲ ಪೂರ್ತಿ ಎಲ್ಲಿ ರೈಲ್ವೆ ಸ್ಟೇಷನ್ ಅಂತಲ್ಲ, ಬಸ್ ಸ್ಟ್ಯಾಂಡ್ಗಳಾಗಿರ್ಬೋದು, ಎಲ್ಲಿ ಬೇಕಾದರೂ ಕೆಫೆಗಳನ್ನು ಓಪನ್ ಮಾಡ್ಕೋಬೋದು. ಇಲ್ಲಿ ಪ್ರವಾಸಿ ತಾಣಗಳಲ್ಲಾಗಿರ್ಬೋದು, ಎಲ್ಲಿ ನಿಮಗೆ ಇಂಟ್ರೆಸ್ಟ್ ಏಬಲ್ ಇರುತ್ತೋ ಅಲ್ಲಿ ನೀವು ಒಂದು ಕೆಫೆನ ಓಪನ್ ಮಾಡ್ಕೋಬೋದು. ಅದು ಯಾವುದು ಬೇಡ, ನಂಗೆ ಡ್ರೈವಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಡ್ರೈವಿಂಗನ್ನು ಕೂಡ ನೀವು ಮಾಡ್ಕೋಬೋದು. ಅದಕ್ಕೂ ಕೂಡ ಸರ್ಕಾರ ಒಂದು ಲೋನನ್ನು ಪ್ರೊವೈಡ್ ಮಾಡುತ್ತೆ. ಹಾಗೆ ಒಂದು ತಿಂಗಳು ನಿಮಗೆ ಪೂರ್ತಿ ಟ್ರೈನಿಂಗನ್ನು ಕೊಟ್ಟು ಅದ್ರ ಬಗ್ಗೆ ಮಾಹಿತಿನ ನೀವು ಪಡ್ಕೊಂಡು ಆದಮೇಲೆ ನೀವು ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೋಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ರಿಗೂ ಕೂಡ ಧನ್ಯವಾದಗಳು.